ಏನು ಕಲಬುರಗಿ ನಗರದ ಒಂದು ಕಿಯಾ ಶೋರೂಮ್ ಎದುರುಗಡೆ ತಾಲೂಕಾ ಚಿಂಚೋಳಿಯಿಂದ ಬರುವಂಥ ಬಸ್ ಸುಮಾರು 5ರಿಂದ 5:30ಗೆ ಇಲ್ಲಿ ಕೆಟ್ಟು ನಿಂತಿದೆ. ಇದನ್ನು 5 ಗಂಟೆ 5:30ಗೆ ಸಂಬಂಧಪಟ್ಟ ಚಾಲಕರು ಮತ್ತು ಕಂಡಕ್ಟರ್ ಇಂಟಿಮೇಷನ್ ಮಾಡ್ತಾರೆ. ಆದರೂ ಕೂಡ ಇವಾಗ ಟೈಮ್ 8:59. ಇಲ್ಲಿಯೂ ಕೂಡ ಯಾವುದೇ ರೀತಿಯಿಂದ ಇಲ್ಲಿಯ ಡಿಪೋ ಆಗಿರ್ಬೋದು ಮತ್ತು ಬಸ್ ಈ ಸಂಬಂಧಪಟ್ಟ ಸಾರಿಗೆ ಇಲಾಖೆ ಯಾವುದೇ ರೀತಿಯಿಂದ ಇದಕ್ಕೆ ರೆಸ್ಪಾನ್ಸ್ ಮಾಡ್ದೇ ಇಲ್ಲಿವರೆಗೂ 9 ಗಂಟೆ ತನಕನೂ ಬಸ್ನ ಹೀಗೆ ನಿಂತಿದೆ. ಯಾವುದೇ ರೀತಿಯಿಂದ ಅವ್ರಿಗೆ ಕೆಲಸ ಆಗಿಲ್ಲ. ಸೊ ಇದೇ ರೀತಿ 15 ಕಿಲೋಮೀಟರ್ ಬಿಫೋರ್ ಆಗಿದ್ದರೆ ಸಾರ್ವಜನಿಕರ ಸಮಸ್ಯೆ ಏನಾಗಿರುತ್ತೆ ಅನ್ನುವಂಥದ್ದು ಸರ್ಕಾರ ಯೋಚನೆ ಮಾಡಬೇಕು. ಸ್ಪೆಷಲಿ ಹೇಳ್ಬೇಕಂದ್ರೆ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಈ ನಮ್ಮ Kalyan Karnataka ಆಗಲಿ, ಈ ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕಾಗಲಿ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ನಮ್ಮ ಹಿಂದೂ ಸಂಘಟನೆಗಳಿಂದ, ರಾಮ್ ಸೇನೆಯಿಂದ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಅನೇಕ ರೀತಿಯಾದಂಥ ಈ ರೀತಿಯ ಕಂಪ್ಲೇಂಟ್ಸ್ ಆಗಿರ್ಬೋದು, ಆಮೇಲೆ ಎಷ್ಟೋ ಜನ ವಿದ್ಯಾರ್ಥಿಗಳು ಬಸ್ಗಳು ಇರಲಾರ್ದೇ ತಮ್ಮ ವಿದ್ಯಾಭ್ಯಾಸವನ್ನು ಬಿಟ್ಟು ತಮ್ಮ ಮನೆಯಲ್ಲಿ ಕೂತ್ಕೊಂಡು ಇವತ್ತಿನ ದಿವಸ ವಿದ್ಯಾಭ್ಯಾಸವನ್ನು ದೂರ ಮಾಡ್ತಿದ್ದಾರೆ. ಇದಕ್ಕೆ ನಾವು ನೇರ ಎಚ್ಚರಿಕೆ ಕೊಡ್ತೇವೆ. 5 ಗಂಟೆಗೆ ಈ ಬಸ್ ಖರಾಬಾದರೂ ಕೂಡ ಇಲ್ಲಿವರೆಗೂ ಯಾವುದೇ ರೀತಿಯಿಂದ ರೆಸ್ಪಾನ್ಸ್ ಇಲ್ಲ. ಈಗಿದ್ದರೆ ಸಾರಿಗೆ ಸಚಿವರು ಏನು ಹೇಳ್ತಾರೆ ಇದಕ್ಕೆ ಅನ್ನುವಂಥದ್ದು ಭಾಳ ಒಂದು ಯಕ್ಷ ಪ್ರಶ್ನೆ ಆಗಿದೆ.
ಸರ್, ಕಲಬುರ್ಗಿ ನಗರದಾಗೆ ಬಸ್ ಖರಾಬಾಗಿ ನಿಂತರೂ ಇಲ್ಲಿವರೆಗೂ ಅಧಿಕಾರಿಗಳಾಗಲಿ ಮತ್ತು ಮೆಕ್ಯಾನಿಕ್ ಕಳಿಸುವಂಥ ಕೆಲಸ ಮಾಡಿಲ್ಲ.
ಹೌದು ಸರ್, 5:30ಗೆ. ಹಾಂ ಸರ್,
ಹೊರಗಡೆ ಆದ್ರೆ ಯಾವ ರೀತಿ ಪರಿಸ್ಥಿತಿ ಇರ್ತದೆ ಸರ್?
ಅದೇ ಇದೇ ಪ್ರಶ್ನೆ ನಾವು ಇವತ್ತಿನ ದಿವಸ ಸಾರಿಗೆ ಸಂಸ್ಥೆಯವ್ರಿಗೆ ಕೇಳ್ತಾ ಇದ್ದೇವೆ. ದಯವಿಟ್ಟು ಇದ್ರ ಬಗ್ಗೆ ಇದು ತೊಗೋಬೇಕು. ಮತ್ತು ಇಲ್ಲಿ ಈ ಸಂಬಂಧಪಟ್ಟ ಈ ಯಾವುದು ಇನ್ಚಾರ್ಜ್ ಇದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕಂತೇಳಿ ಇವತ್ತಿನ ದಿವಸ ನಾವು ಕೇಳ್ತೇವೆ.
ಇಲ್ಲ, ಅಧಿಕಾರಿಗಳು ಭಾಳ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ.
ಭಾಳ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಅಲ್ಲಿ ಮೇಲೆ ಕುಂತ ಸಚಿವರು ಮಲ್ತಾಯಿ ಧೋರಣೆ ಮಾಡ್ತಿದ್ದಾರೆ. ಇಲ್ಲೇ ಇದ್ದಂಥ ಇನ್ಚಾರ್ಜ್ ಯಾರಿದ್ದಾರೆ ಇವರೆಲ್ಲ ನಮ್ಮ ಕಣ್ಣೆದುರು ನೋಡ್ಕೊಂಡ್ರು ಕೂಡ ತಮ್ಮ ಮನೆಯಲ್ಲಿ ಈಗ 9 ಗಂಟೆ ಆಗಿದೆ ಅಂತ ಹೇಳಿದ್ರೆ ಅವ್ರು 5 ಗಂಟೆಗೆ ತಮ್ಮ ಮನೇಲಿ ಹೋಗಿ ಆರಾಮ್ ತಮ್ಮ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿರ್ತಾರೆ. ಇಲ್ಲಿ ಸಾರ್ವಜನಿಕರ ಪರಿಸ್ಥಿತಿ ಅವ್ರ ಕಣ್ಣಿಗೆ ಕಾಣಲ್ಲ. ಅವರ ಫ್ಯಾಮಿಲಿ, ಇಲ್ಲಿ ಸಾರ್ವಜನಿಕರ ಪರಿಸ್ಥಿತಿ ಯಾರಿಗೆ ಗೊತ್ತಾಗಬೇಕು? ಈಗ 9 ಗಂಟೆ ಆಗಿದೆ, 9 ಗಂಟೆ ಆದರೂ ಸಹ ಇನ್ನೂ ಕೂಡ ಯಾರೂ ಬಂದಿಲ್ಲ. ಇದನ್ನು ಕ್ರಮ ತಗೋಬೇಕು. ಈಗ ಸಂಬಂಧಪಟ್ಟ ಸಚಿವರು ಇದ್ರ ಬಗ್ಗೆ ಕ್ರಮ ತಗೊಂಡು ಇಲ್ಲಿರುವಂಥ ಇನ್ಚಾರ್ಜ್ ಯಾರಿದ್ದಾರೆ ಎಲ್ಲರನ್ನ ಇಮಿಡಿಯೇಟಾಗಿ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡೋದ್ರ ಮುಖಾಂತರ ಇದಕ್ಕೆ ಎಚ್ಚರಿಕೆ ನೀಡ್ತಾ ಇದೆ.
ಒಂದು ವೇಳೆ ಸರ, ಏನಾಗ್ಯದ ರೀ ಗಾಡಿಗೆ?
ಅದು ಡ್ರಮ್ ಜಾಮ್ ಆಗ್ಯಾವ ರೀ.
ಎಷ್ಟು 4 ಗಂಟೆಯಿಂದ ಗಾಡಿ ಇಲ್ಲೇ ಅದ ರೀ. ಯಾರು ಸಂಬಂಧಪಟ್ಟ ಅಧಿಕಾರಿ ಅದು ಯಾರು ಬಂದಿಲ್ಲ ರೀ.
DM ಸರ್ಗೆ ಹೇಳಿದೀವಿ ರೀ, ಬರೋ ಕಳ್ಸಿರ್ತಾರೆ ಮೆಕ್ಯಾನಿಕ್.
ಹಾಂ ರೀ, ಈಗ ಎಷ್ಟು 4 ಗಂಟೆ ಹಿಡ್ದು ನಾವು ನೋಡ್ತಾ ಇದ್ದೀವಿ.
ಹಾಂ.
ಇಲ್ಲಿ ಗಾಡಿ ಯಾಕೆ ನಿಂತು ಅಂಬುದೇ ಗೊತ್ತಾಗ್ತಾ ಇಲ್ಲ.
ಅಲ್ಲ ಅಲ್ಲ, ಡ್ರಮ್ ಜಾಮ್ ಆಗ್ಯಾವ ಸರ್, ರೈಟ್ ಸೈಡಿಂದು, ಲೆಫ್ಟ್ ಸೈಡಿಂದು.
ಹೌದ್ರಿ.
ಮುಂದಿಂದು ಅದಕ್ಕಾಗಿ.
ಮತ್ತು ಈಗ ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಬಂದಿಲ್ಲ ರೀ?
ಬರ್ತಾರೆ ಸರ್, ಮೆಕ್ಯಾನಿಕರಿಗೆ ಹೇಳ್ಯಾರ ರೀ.
ಎಷ್ಟಕ್ಕೆ ರೀ? 4 ಗಂಟೆಗೆ ಗಾಡಿ ಬಂದು ಬಿದ್ದದ ರೀ.
ಇನ್ನು ಈಗ ಶಿಫ್ಟ್ ಚೇಂಜ್ ಇರ್ತದಲ್ಲ ರೀ, ಲೇಟ್ ಆಗಿರ್ತದೆ ರೀ. ಬರ್ತಾರೆ ರೀ, ಒಂದು 10-15 ನಿಮಿಷನಾಗ ಬರ್ತೀನಿ ಅಂತ ಹೇಳ್ಯಾರ.
ಹೌದು ರೀ. ಮತ್ತು ಸಿಟಿಯಾಗೆ ಈ ಥರ ಗಾಡಿ ಲೇಟ್ ಮಾಡ್ತಾರಂದ್ರೆ ಇನ್ನು ಹೊರಗೆ ಏನರ ಆದಾಗ ಯಾವ ರೀತಿ ಇರ್ತದೆ ರೀ ಸರ್?
ಇಲ್ಲ ಸರ್, ಇದೇ ಇವತ್ತೇ ಆಗ್ಯದ ರೀ.
ಹಾಂ.
ಬರ್ತಾರೆ ರೀ.
ಯಾವ ಊರ್ಲಿಂದ ಬಂದದ ರೀ ಗಾಡಿ?
ಇದು ಚುಂಚೋಳಿನಿಂದ ಬಂದದ ರೀ.
ಚುಂಚೋಳಿಯಿಂದ.
ಹಾಂ.
ಈಗ ತಿಳಿಸಿರಿ ಅಧಿಕಾರಿಗಳಿಗೆ.
ಹಾಂ, ತಿಳ್ಸೀವಿ ರೀ, ಫೋನ್ ಮಾಡಿ ಹೇಳೀವಿ ರೀ.
ಎಷ್ಟು ನಂಬರ್ ಡಿಪೋಗೆ ತಿಳಿಸಿರಿ?
ಇದು ನಂಬರ್ 1 ಡಿಪೋ ಅದ ರೀ.
ನಂಬರ್ 1 ಡಿಪೋ ರೀ.